ಮೈಸೂರಲ್ಲಿ ವಿಶ್ವ ಪ್ರಸಿದ್ಧ ಏನು ಸುತ್ತೂರು ಮಠ ಇದೆ. ಇವರ ವತಿಯಿಂದ ಇವರ ಜಾತ್ರೆ ಮಹೋತ್ಸವ ಇನ್ನು ಮೈಸೂರಲ್ಲಿ ನಡೀತಾ ಇದೆ. ಇವತ್ತು ಸಾಮೂಹಿಕ ಒಂದು ವಿವಾಹ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸಿದ್ದೀವಿ. ಶ್ರೀಗಳು ಇದ್ರು ಸಹ, ಅವ್ರ ಜೊತೆಗೆ ನಮ್ಮ ಆರ್ಟ್ ಆಫ್ ಲಿವಿಂಗ್ ಸ್ಥಾಪಕರಾದ ಶ್ರೀ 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 ರವಿಶಂಕರ್ ಅವರು ಸಹ ಇದ್ರು, ಕೇಂದ್ರ ಸಚಿವರಾದ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಇದ್ರು. ಎಲ್ಲರೊಂದಿಗೆ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಎಲ್ಲ ನೂತನವಾಗಿ ಏನು ವಿವಾಹ ಇರುವಂತದ್ದು ಎಲ್ಲ ದಂಪತಿಗಳಿಗೆ ಶುಭಾಶಯಗಳನ್ನು ಸಲ್ಲಿಸ್ತಾರೆ.
ಸರ್, ಈಗ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಮತ್ತೆ ಸಚಿವ ಭೈರತಿ ಸುರೇಶ್ಗೆ ಇಡಿ ನೋಟಿಸ್ ಕೊಟ್ಟಿದೆ ಸರ್.
ಏನಾದ ಪ್ರಕ್ರಿಯೆ ನಡೀತಾ ಇದೆ, ಏನು ನೋಡೋಣ. ವರದಿ ಬಂದಿದ ತಕ್ಷಣ ಅವರು ಸಹ ಎಲ್ಲ ತನಿಖೆ ಆಗ್ಬೇಕಾಗಿದೆ. ಅವರ ಏನು ಇದ್ರ ಬಗ್ಗೆ ಏನೇನ್ ಮಾಹಿತಿ ಅವರಿಂದ ಸಂಗ್ರಹಿಸಬೇಕಾಗಿದೆ, ಆ ಪ್ರಕ್ರಿಯೆಯನ್ನು ನಡೀತಾ ಇದೆ. ನಾವಾಗ್ಲೇ ಹೇಳಿದೀವಿ, ಈ ಒಂದು ಬಹಳ ಗಂಭೀರವಾದ ಒಂದು ಪ್ರಕರಣ, ಮುಖ್ಯಮಂತ್ರಿ ಅವರು ಸ್ವಯಂ ಅವರ ಒಂದು ಪತ್ನಿಯ ಹೆಸರು ಇರೋ ಕಾರಣಕ್ಕಾಗಿ ರಾಜೀನಾಮೆ ಕೊಡಬೇಕು ಅಂತ ಬಹಳಷ್ಟು ಕಡೆ ಹೇಳಿದೀವಿ. ಪಕ್ಷದಿಂದ ಅಧಿಕೃತವಾಗಿನೂ ಕೂಡ ಹೇಳಿದ್ದಾರೆ. ಆ ನಿಲುವಲ್ಲಿ ಏನು ಬದಲಾವಣೆ ಇಲ್ಲ. ಇಡಿ ಏನು ಪ್ರಕ್ರಿಯೆ ಇದೆ, ಅದಕ್ಕೆ
ಹೋರಾಟ
ಸರ್,
ಪೂರ್ತಿ ಎಲ್ಲ ಸಾವು
ಮುಂದುವರಿಯುತ್ತೆ ಇರೋ ಒಂದ್ ನಿಮಿಷ, ಹೋರಾಟ ಮುಂದುವರಿತೆ ಸರ್ ಇಡಿ ವಿಚಾರ, ಮೂಡ ವಿಚಾರ.
ಮೈಕ್ರೋ ಫೈನಾನ್ಸ್ ಇಂದ ಸಾವು ಇವತ್ತು ಕೂಡ ಒಂದ್ ಸಾವು.
ಮಾಡೇ ಮಾಡ್ತೀನಿ, ಏನು ಯಾವತ್ತೂ ನಿಲ್ತಿಲ್ಲ, ಅದು ನಿರಂತರವಾಗಿ ನಡೀತಾ ಇದೆ.
ಸರ್, ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ಈಗ ಆತ್ಮಹತ್ಯೆಗಳು ಜಾಸ್ತಿ ಆಗ್ತದೆ.
ಇವತ್ತು ಕೂಡ ಇವತ್ತು ಕೂಡ ಒಂದು.
ಬಹಳ ಗಂಭೀರವಾದ ಒಂದು ಪ್ರಕರಣ ಇದನ್ನು ಕೂಡ ಬಹಳ ಗಂಭೀರ. ಯಾಕಂದ್ರೆ ಈ ಏನು ಮೈಕ್ರೋ ಫೈನಾನ್ಸಿಂಗ್ಗಳಿದಾವೆ, ಸಣ್ಣ ಸಣ್ಣ ಏನು ಸಾಲ ಕೊಡುವಂತದ್ದು ದೃಷ್ಟಿಯಲ್ಲಿ ಸಣ್ಣ ಸಣ್ಣ ವ್ಯಾಪಾರಗಳು ಇರ್ಬೋದು, ಅದೇನೋ ಕೆಲಸಗಳಿಗೋಸ್ಕರ ಇರ್ಬೋದು, ಫೈನಾನ್ಸಿಂಗ್ ಕೊಡ್ತವೆ. ಬ್ಯಾಂಕ್ಗಳು ಸ್ನೇಹಿತರಾಗಿ ಸ್ನೇಹ ಒಂದು ದೃಷ್ಟಿಯಲ್ಲಿ ಕೆಲಸ ಮಾಡ್ಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಸರ್ಕಾರನು ಕೂಡ ಇಂದ ನಿರೇ ನಿರ್ದೇಶನವನ್ನು ಕೊಡ್ಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಈ ಕೆಲಸವನ್ನು ಅವ್ರು ಮಾಡ್ದೇನೆ ಬೇರೆ ಬೇರೆ ಇದ್ರಲ್ಲಿ ಮಾಡ್ತಾ ಇರೋದು ನಿಜಕ್ಕೂ ನಾವು ಖಂಡನೀಯ ಅಂತ ಹೇಳ್ಬೋದು.
Thank you.
Thank you sir.